ayodhya ಯಲ್ಲಿ ಮತ್ತೊಬ್ಬ ಶಿಲ್ಪಿ ನಿರ್ಮಿಸಿದಂತಹ ರಾಮನ ಮೂರ್ತಿ ಏನಿದೆ ಅದರ ಫೋಟೋ ರಿಲೀಸ್ ಆಗಿದೆ. ayodhya ಯಲ್ಲಿ ಮತ್ತೊಬ್ಬ ಶಿಲ್ಪಿ ನಿರ್ಮಿಸಿದಂತಹ ರಾಮನ ಮೂರ್ತಿಯ ಫೋಟೋ. ರಾಜ್ಯದ ಮತ್ತೊಬ್ಬ ಶಿಲ್ಪಿ ಗಣೇಶ್ ಭಟ್ ನಿರ್ಮಿಸಿದ ರಾಮನ ವಿಗ್ರಹ. ಒಟ್ಟು ಮೂವರು ಶಿಲ್ಪಿಗಳು ayodhya ಯಲ್ಲಿ ರಾಮನ ವಿಗ್ರಹವನ್ನ ಕೆತ್ತಿದ್ರು. ಅದರಲ್ಲಿ ಮೈಸೂರಿನವರಾದ ಅರುಣ್ ಯೋಗಿರಾಜ್, ರಾಜಸ್ಥಾನದ ಸತ್ಯನಾರಾಯಣ್ ಪಾಂಡೆ ಹಾಗೂ ಕರ್ನಾಟಕದವರೇ ಆದಂತಹ ಗಣೇಶ್ ಭಟ್. ಮೂವರ ಮೂರ್ತಿಯಲ್ಲಿ ಅರುಣ್ ಯೋಗಿರಾಜ್ ಕೆತ್ತಿದಂತಹ ರಾಮನ ಮೂರ್ತಿ ಆಯ್ಕೆ ಆಗತ್ತೆ. ಆದ್ರೆ ಮತ್ತೊಬ್ಬ ಶಿಲ್ಪಿ, ಕರ್ನಾಟಕದ ಮತ್ತೊಬ್ಬ ಶಿಲ್ಪಿ ಗಣೇಶ್ ಭಟ್ ನಿರ್ಮಿಸಿದಂತಹ ರಾಮನ ವಿಗ್ರಹ ಏನಿದೆ ಅದರ ಫೋಟೋ ಈಗ ನೀವು ನೋಡ್ತಾ ಇದ್ದೀರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸ್ಕ್ರೀನ್ ಮೇಲೆ. 5 ವರ್ಷದ ಬಾಲಕನ ರೂಪವನ್ನ ಹೋಲುವಂತಹ ರಾಮನ ಮೂರ್ತಿ. ಮೂವರು ಕೆತ್ತನೆ ಮಾಡಿದಂತಹ ಮೂರ್ತಿ ಕೂಡ ಸ್ಕ್ರೀನ್ ಮೇಲೆ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ. ಮೊದಲ ದೃಶ್ಯದಲ್ಲಿ ನೋಡ್ತಾ ಇದ್ರಿ ಗಣೇಶ್ ಭಟ್ ಅವರು ಕೆತ್ತನೆ ಮಾಡಿದಂತಹ ಮೂರ್ತಿ ಇದು. ಇನ್ನು ಮಧ್ಯದ ದೃಶ್ಯದಲ್ಲಿ ಅರುಣ್ ಯೋಗಿರಾಜ್ ಕೆತ್ತಿದಂತಹ ಮೂರ್ತಿ ಇದೇ ಈಗ ಪ್ರಾಣ ಪ್ರತಿಷ್ಠಾಪನೆಗೊಂಡಿದೆ. ಲಕ್ಷಾಂತರ ಜನ ಈಗಾಗಲೇ ದರ್ಶನವನ್ನ ಪಡೆದಿದ್ದಾರೆ. ಇನ್ನು ಸತ್ಯನಾರಾಯಣ್ ಪಾಂಡೆ ಅವರು ಕೆತ್ತನೆ ಮಾಡಿದಂತಹ ಮೂರ್ತಿ ಇದು. ರಾಜಸ್ಥಾನದ ಶಿಲ್ಪಿಯವರು ಅಮೃತ ಶಿಲೆಯಲ್ಲಿ ಕೆತ್ತನೆ ಮಾಡಿದ್ರು. ಇನ್ನು ಮೊದಲ ಎರಡು ಮೂರ್ತಿ ಕೂಡ ಕರ್ನಾಟಕದ ಕೃಷ್ಣಶಿಲೆಯಲ್ಲೇ ಕೆತ್ತನೆ ಮಾಡಿರೋದು, ಕರ್ನಾಟಕದ ಶಿಲ್ಪಿಗಳೇ ಕೆತ್ತನೆ ಮಾಡಿರೋದು. ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿದಂತಹ ಮೂರ್ತಿ ಫೈನಲ್ ಆಗತ್ತೆ, ಪ್ರತಿಷ್ಠಾಪನೆಗೊಂಡಿದೆ. ಗಣೇಶ್ ಭಟ್ ಕೆತ್ತನೆ ಮಾಡಿದಂತಹ ಮೂರ್ತಿಯ ಫೋಟೋ ಈಗ ರಿಲೀಸ್ ಆಗಿದೆ. ಆ ಮೂರ್ತಿಯನ್ನ ನೀವು ಗಮನಿಸಬಹುದು. ಮೂವರು ಶಿಲ್ಪಿಗಳಿಗೂ ಕೂಡ ರಾಮ ಮಂದಿರ ಟ್ರಸ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಅದರಲ್ಲಿ ಒಂದು ಮೂರು ಸೂಚನೆ ಅಂತ ಅಂದ್ರೆ, 5 ವರ್ಷದ ಬಾಲಕನ ಮೂರ್ತಿಯಾಗಿರಬೇಕು ಆ ರಾಮನ ಮೂರ್ತಿ. ಅದರ ಜೊತೆಗೆ ಬಿಲ್ಲು ಮತ್ತು ಬಾಣ ಹಿಡಿದಿರುವ ಶೈಲಿಯಲ್ಲಿ ಇರಬೇಕು ಆ ಮೂರ್ತಿ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಬಿಲ್ಲು ಬಾಣ ಚಿನ್ನದ್ದು ಕೊಡ್ಲಾಗತ್ತೆ, ಆದ್ರೆ ಆ ಒಂದು ಭಂಗಿಯಲ್ಲಿ ಇರಬೇಕು ಅಂತ. ಜೊತೆಗೆ 51 ಇಂಚು ಉದ್ದ ಇರಬೇಕು ಅಂತ, ಅಂದ್ರೆ 4 ಅಡಿ 3 ಇಂಚುಗಳಷ್ಟು ಉದ್ದ ಇರಬೇಕು ಅಂತ. ಈ ಇನ್ಸ್ಟ್ರಕ್ಷನ್ಗಳನ್ನ ರಾಮ ಮಂದಿರದ ಟ್ರಸ್ಟ್ ಶಿಲ್ಪಿಗಳಿಗೆ ಕೊಟ್ಟಿತ್ತು. ಅದಾದ ನಂತರ ಆ ರೂಪ, ಭಂಗಿ ಇವೆಲ್ಲವೂ ಕೂಡ ಶಿಲ್ಪಿಗಳಿಗೆ ಬಿಟ್ಟಂತಹ ವಿಚಾರ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ನಿಂತಿರುವಂತಹ 5 ವರ್ಷದ ಬಾಲಕನ ರೂಪದಲ್ಲಿರುವಂತಹ ಬಾಲರಾಮ. ಗಣೇಶ್ ಭಟ್, ಅರುಣ್ ಯೋಗಿರಾಜ್ ಮತ್ತು ಸತ್ಯನಾರಾಯಣ್ ಪಾಂಡೆ ಕೆತ್ತನೆ ಮಾಡಿದಂತಹ ಮೂರ್ತಿ. ಮೂರೂ ಮೂರ್ತಿಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿದಂತಹ ಅಲಂಕಾರಗೊಂಡಂತಹ ಮೂರ್ತಿ ಇತ್ತು. ಈಗ ಆರಂಭದಲ್ಲಿ ರಿಲೀಸ್ ಆಯ್ತಲ್ಲ ಫೋಟೋ, ಆ ಫೋಟೋವನ್ನ ನೋಡ್ತಾ ಇದ್ದೀರಿ.
ಮೂರು ಮೂರ್ತಿಗಳು, ಮೂವರು ಶಿಲ್ಪಿಗಳು ayodhyaಯಲ್ಲಿ ಕೂತು ಕೆತ್ತನೆ ಮಾಡಿದಂತಹ ಶಿಲ್ಪ ಇದು. ಯಾವ ಶಿಲ್ಪ ಫೈನಲ್ ಆಗುತ್ತೆ ಅನ್ನುವಂತಹ ಕುತೂಹಲ ಬಹಳ ಜೋರಾಗಿತ್ತು. ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿದಂತಹ ಮೂರ್ತಿ ಫೈನಲ್ಲೂ ಆಗಿದೆ, ಪ್ರಾಣ ಪ್ರತಿಷ್ಠಾಪನೆಯೂ ಆಗಿದೆ. ಕೋಟ್ಯಾಂತರ ಜನ ಅದನ್ನ ನೋಡಿದ್ದಾರೆ. ಸ್ವತಃ ಕಣ್ಣಾರೆ ಲಕ್ಷಾಂತರ ಜನ ayodhyaಯಲ್ಲಿ ದರ್ಶನವನ್ನ ಪಡೆದಿದ್ದಾರೆ. ಗಣೇಶ್ ಭಟ್ ಕೆತ್ತನೆ ಮಾಡಿದಂತಹ ಮೂರ್ತಿ ಹೇಗಿದೆ ನೋಡಬೇಕು ಅನ್ನುವಂತಹ ಕುತೂಹಲ ಬಹಳಷ್ಟು ಜನರಲ್ಲಿತ್ತು. ಯಾಕಂದ್ರೆ ಗಣೇಶ್ ಭಟ್ ಕರ್ನಾಟಕದವರೇ ಆದಂತಹ ಶಿಲ್ಪಿ. ಅವರು ಕೆತ್ತನೆ ಮಾಡಿದಂತಹ ಮೂರ್ತಿಯ ಫೋಟೋ ನೀವು ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ರಾಜಸ್ಥಾನದ ಸತ್ಯನಾರಾಯಣ್ ಪಾಂಡೆ ಅವರು ಕೆತ್ತನೆ ಮಾಡಿದಂತಹ ಮೂರ್ತಿ, ಅದು ಅಮೃತ ಶಿಲೆಯಲ್ಲಿ ಇದೆ. ಆಯುಧ, ಆಂಜನೇಯ, ಗರುಡ ಇರಬೇಕು ಅನ್ನೋ ಸೂಚನೆಯನ್ನ ಟ್ರಸ್ಟ್ ಕೊಟ್ಟಿತ್ತು. ಇನ್ನು ಕರ್ನಾಟಕದವರು ಕೆತ್ತನೆ ಮಾಡಿದಂತಹ ಆ ಎರಡೂ ಮೂರ್ತಿಗಳಲ್ಲೂ ಕೂಡ ಪ್ರಭಾವಳಿಯನ್ನ ನೀವು ಬಹಳ ಗಮನಿಸಬಹುದು ಕ್ಲಿಯರ್ ಆಗಿ. ಕೃಷ್ಣ ಶಿಲೆಯಲ್ಲಿ ರಾಮನ ವಿಗ್ರಹವನ್ನ ಇಬ್ಬರೂ ಶಿಲ್ಪಿಗಳು, ಕರ್ನಾಟಕದ ಇಬ್ಬರೂ ಶಿಲ್ಪಿಗಳು ಕೆತ್ತನೆ ಮಾಡಿತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.